ಮಾಡಲು ಇವತ್ತು ಪೂರ್ವಭಾವಿ ಸಭೆಯನ್ನು ಮಾನ್ಯ ತಹಶೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಕರೆದಿದ್ದೀವಿ. ಈ ಸಭೆಗೆ ಸಮುದಾಯದ ಅಧ್ಯಕ್ಷರಾದಂಥ ಕೇಶವರೆಡ್ಡಿ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ತಾಲೂಕು ದಂಡಾಧಿಕಾರಿಗಳು ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ಕಾರ್ಯದರ್ಶಿಯಾದಂಥ ವಿಶ್ವನಾಥ್ ರೆಡ್ಡಿ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀವಿ. ಖಜಾಂಚಿ ನಾಯಕರಾದಂಥ ಎಲ್ಲ ನಿಮ್ಮ ಸಮುದಾಯದ ಪದಾಧಿಕಾರಿಗಳು, ಅಧ್ಯಕ್ಷರು, ಕಾರ್ಯದರ್ಶಿಗಳು, ನಮ್ಮ ಪಿ ಎಲ್ ಡಿ ಬ್ಯಾಂಕು ಅಧ್ಯಕ್ಷರು, ಅಣ್ಣವರು ಯಾರು ಡಿ ಸಿ ವೆಂಕಟರಮಣ ರೆಡ್ಡಿ ಅವರು ಎಲ್ಲವರು ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ಸಹ ತಾಲೂಕು ಆಡಳಿತ ವತಿಯಿಂದ ಸ್ವಾಗತವನ್ನು ಕೋರುತ್ತಾ, ಈ ಎರಡು ಸಾಲಿನಿಂದ ನಾವು ಇಲ್ಲೇ ಸಾಂಕೇತಿಕವಾಗಿ ಆಚರಣೆ ಮಾಡಿದ್ದೀವಿ. ಈ ಸಲ ನಿಮ್ಮ ಅನಿಸಿಕೆಗಳನ್ನು ಯಾವ ಥರ ಮಾಡಬೇಕು ಅನ್ನೋದನ್ನು ನೀವೆಲ್ಲ ಮಾತಾಡಿಕೊಂಡು ನಮ್ಮ ಮೇಡಮ್ ಅವರು ತಿಳಿಸಿದರೆ, ಅದರಂತೆ ಸರ್ಕಾರದ ಒಂದು ಸುತ್ತೋಲೆಯಂತೆ ಇಪ್ಪತ್ತು ಸಾವಿರ ರೂಪಾಯಿ ಅನುದಾನ ದತ್ತ ಜಯಂತಿ ಕೊಡ್ತಾರೆ. ಅದು ಜಯಂತಿ ಆದಮೇಲೆ ಅನುದಾನ ಬಿಡುಗಡೆ ಆಗುತ್ತೆ. ಅದನ್ನು ಅನುದಾನ ನಾವು ನಿಮಗೆ ಕೊಡ್ತೀವಿ. ಮಿಕ್ಕಿದ್ದು ಏನು ಮಾಡಬೇಕು ಅಂತ ಹೇಳಿದರೆ ತಾಲೂಕು ಆಡಳಿತ ಎಲ್ರಿಗೂ ಹೆಂಗೆ ಸಹಕಾರ ಕೊಟ್ಟಿದೆ ನಿಮಗೂ ಕೊಡುತ್ತೆ.
ಪಂಚಾಯತಿ ವೈಸ್ ಇಪ್ಪತ್ತು ಬರ್ತದ.
ಅಲ್ಲ ಅಲ್ಲ, ತಾಲೂಕಿಗೆ ಬರೋದು. ಪಂಚಾಯತಿಯಿಂದ ನೀವು ಮಾಡ್ತೀವಿ ಅಂದರೆ ಅವ್ರು ಪಲಕ್ಕೆ ಕಳಿಸ್ಕೊಡ್ತಾರೆ. ಯಾರು ಅದು ಅವ್ರು ಹತ್ತು ಸಾವಿರ ಅಲ್ಲೇನೋ ಡ್ರಾ ಮಾಡಿ ಪಲಕ್ಕೆ ಮಾಡಿ ಕಳಿಸ್ತಾರೆ ಗ್ರಾಮ ಪಂಚಾಯತಿ ಅವರೆಲ್ಲ. ಅದು ಬಿಟ್ಟರೆ ಸರ್ಕಾರದ ಇರೋದು ಇಪ್ಪತ್ತು ಸಾವಿರ ರೂಪಾಯಿ ತಾಲೂಕು ಕಚೇರಿಗೆ ಬರುತ್ತೆ. ಅದು ಎಲ್ಲ ಕೆ ಟು ಅಲ್ಲಿ ಬಿಲ್ ಮಾಡೋದು. ನೀವು ಅಕೌಂಟ್ ನಂಬರ್ ಕೊಟ್ಟು ಬಿಲ್ ಕೊಟ್ಟರೆ ಅವ್ರ ಅಕೌಂಟ್ಗೆ ಹಾಕ್ಬಿಡುತ್ತೆ ದುಡ್ಡು. ಆ ಥರ ಇದೆ. ನೀವು ಅಧ್ಯಕ್ಷರು, ಕಾರ್ಯದರ್ಶಿಗಳು, ನೀವು ಏನು ಅನಿಸಿಕೆ ಇದೆ ನೀವು ತಿಳಿಸಿ ಅದನ್ನು.
ಕೇಶವರೆಡ್ಡಿ ಅಣ್ಣನವರೇ ಹಾಗೂ ನಮ್ಮ ಸಂಘದ ಖಜಾಂಚಿಗಳಾದಂಥ ಜಯರಾಮ್ ರೆಡ್ಡಿ ಅಣ್ಣನವರೇ ಮತ್ತು ಎಲ್ಲ ನಮ್ಮ ಅಧಿಕಾರಿ ವರ್ಗದವರೇ, ನಮ್ಮ ಸಮುದಾಯದ ಮುಖಂಡರೇ ಹಾಗೂ ಸಂಘದ ನಿರ್ದೇಶಕರೇ ಹಾಗೂ ನಮ್ಮ ಜನಾಂಗದ ಎಲ್ಲ ಬಾಂಧವರೇ, ಪತ್ರಿಕಾ ಮಿತ್ರರೇ, ಏನು ಈಗ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನಾವು ವಿಜೃಂಭಣೆಯನ್ನು ಮಾಡಿದ್ದೀವಿ. ಆ ನಂತರ ಏನೋ ಒಂದು ಕರೋನಾಯಿಂದ ಸಾಂಕೇತಿಕವಾಗಿ ಮಾಡ್ಕೊಂಡು ಅಧಿಕಾರಿಗಳು ಮಾಡ್ಕೊಂಡು ಬಂದಿದ್ದಾರೆ. ಈ ಬಾರಿ ಸ್ವಲ್ಪ ವಿಜೃಂಭಣೆಯಿಂದ ಮಾಡಬೇಕು ಅಂತ ನಮ್ಮ ಸಂಘದವರೆಲ್ಲ ತೀರ್ಮಾನಿಸಿದರು. ಆದರೆ ನೆಕ್ಸ್ಟ್ ಮಂತಲ್ಲಿ ನಮ್ಮ ರಾಜ್ಯ ಸಂಘದಿಂದ ಕುರುಡುಮನೆಯಲ್ಲಿ ಒಂದು ಜಿಲ್ಲಾ ಸಮ್ ಜಿಲ್ಲಾ ಸಮಾವೇಶ ಇಟ್ಕೊಂಡಿರೋದ್ರಿಂದ ನಮ್ಮ ತಾಲೂಕು ಆಫೀಸಲ್ಲೇ ಮಾಡೋಣ, ಅದೇನು ನಮ್ಮ ಅಧಿಕಾರಿ ವರ್ಗದವ್ರು ಏನು ಫಂಡ್ ಇದೆ ಅವ್ರದ್ದು ಅದರಲ್ಲೇ ಮಾಡೋಣ ಅಂತ ನಾವು ನಮ್ಮ ಹಿರಿಯರೆಲ್ಲ ಹೇಳಿದ್ದಾರೆ ನನಗೆ. ಇಲ್ಲೇ ನಾವು ಒಂದು ನೂರು ನೂರೈವತ್ತು ಜನ ಸೇರಬೇಕು ಅಂತ ಎಲ್ಲ ಮಾತಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ಆದಾಗ ಅದು ನಾವೇ ಮಾಡ್ಕೊತೀವಿ, ಅದೇನು ಇದೇನಿಲ್ಲ.
ಅಭಿಪ್ರಾಯಗಳು ನಮ್ಮ ಇನ್ನೂ ನಮ್ಮ ಹಿರಿಯರ ಅಭಿಪ್ರಾಯಗಳಿದ್ದಾರೆ, ಎಲ್ಲ ಹೇಳಿದ್ದಾರೆ ನಮ್ಮ ಜಯರಾಮ್ ರೆಡ್ಡಿನವ್ರು, ನಮ್ಮ ಅಧ್ಯಕ್ಷರು ಎಲ್ಲ. ನಮ್ಮ ನಿಮ್ಗೆ ಬರೋ ಫಂಡ್ ಜೊತೆಗೆ ನಮ್ಮದೇನಾದರೂ ಸಹಕಾರ ಬೇಕಿದ್ರೂ ನಾವು ಮಾಡ್ತೀವಿ. ನಮ್ಮ ಜನಾಂಗದವರೆಲ್ಲ ಬರ್ತಾರೆ, ಏನಾದರೂ ತಿಂಡಿ ವ್ಯವಸ್ಥೆನೋ ಅದು ಇದು ಬೇಕಾದರೆ ನಮ್ಗೆ ನಮ್ಮ ಕಡೆಯಿಂದ ನಾವು ಏನು ಬೇಕಾದ್ರೂ ನಾವು ಮಾಡ್ತೀವಿ, ಅದರಲ್ಲೇನು ಇದೇನಿಲ್ಲ. ಮುಂದೆ ನಮ್ಮ ಅಧ್ಯಕ್ಷರು ಏನಾದರೂ ಏನಾದರೂ ಹೇಳಿ ಒಂದು ಎರಡು ಮಾತು ಹೇಳಿದ್ರೆ ಹೇಳಬೇಕು. ಹಾಗೂ ನಮ್ಮ ಇನ್ನೂ ನಮ್ಮ ಹಿರಿಯ ಮುಖಂಡರಿದ್ದಾರೆ, ನಮ್ಮ ಜಯರಾಮಣ್ಣವರು ಎಲ್ಲ ಅಭಿ ಅಭಿಪ್ರಾಯ ಒಂದು ಇಬ್ಬರು ಮೂರಾದರೂ ನಮ್ಮ ಹಿರಿಯರು, ನಮ್ಮ ಕೊಂಡಪಲ್ಲಿ ವೆಂಕಟರಾಮರೆಡ್ಡಿ ಅಣ್ಣವರು, ನಮ್ಮ ಮಾಜಿ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು ಮತ್ತು ನಮ್ಮ ಮಾಜಿ ಶಾಸಕರ ಮಗರಾದ ನಮ್ಮ ರೆಡ್ಡಪ್ಪ ರೆಡ್ಡಣ್ಣವರು ಎಲ್ಲರೂ ತಮ್ಮ ಅಭಿಪ್ರಾಯಗಳು ತಿಳಿಸ್ಬೇಕಂತ ಈ ಈ ಮೂಲಕ ಕೋರ್ಕೊಂಡು ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಹತ್ತೊಂಬತ್ತನೇ ತಾರೀಕು ಮೀಟಿಂಗ್ ಇದೆಯಲ್ಲ ನಮ್ಮ
ವೇಮನ ಜಯಂತಿ.
ವೇಮನ ಜಯಂತಿ.
ವೇಮನ ಜಯಂತಿ, ಅದಕ್ಕೆ ನೀವೇನು ಮಾಡ್ತೀರೋ ಅದು ನಾವು ಇದಕ್ಕೂ ಇದ್ದು ಏನೋ ಒಂದು ವ್ಯವಸಾಯ ಮಾಡಿ ಮಾಡೋಣ.
ಜಯರಾಮಣ್ಣ.
ಎಲ್ರಿಗೂ ನಮಸ್ಕಾರ. ಆರುನೂರು ಹದಿಮೂರನೇ ವರ್ಷದ ಶ್ರೀ ಮಹಾಯೋಗಿ ವೇಮನ ಜಯಂತಿಯನ್ನು ಆಚರಣೆ ಮಾಡಬೇಕಂತ ಸರ್ಕಾರದ ಸುತ್ತೋಲೆ ಇರೋದ್ರಿಂದ ಇವತ್ತು ನಮ್ಮ ಮುಳಬಾಗಿಲು ತಾಲೂಕು ರೆಡ್ಡಿ ಜನಸಂಘ ಕಮಿಟಿಯನ್ನು ಒಂದು ಪೂರ್ವ ಸಭೆಗೆ ತಾ ತಾಲೂಕು ಆಡಳಿತ ಕರೆದಿದ್ದಾರೆ. ಇದಕ್ಕೆ ನಾವು ಒಂದು ಡಿಸ್ಕಸ್ ಮಾಡಬೇಕಂತ ಬಂದಿದ್ದೀವಿ. ಈ ಸಭೆಗೆ ಪೂರ್ವ ಸಭೆಗೆ ಹಾಜರಾಗಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ತಹಸೀಲ್ದಾರು, ದಂಡಾಧಿಕಾರಿಗಳು ಆದಂಥ ಗೀತಮ್ಮ ಅವರಿಗೆ ನಾನು ಸ್ವಾಗತ ಬಯಸ್ತೀನಿ. ಅದೇ ಥರ ನಮ್ಮ ಅಧ್ಯಕ್ಷರಾದಂಥ ಕೆ ಸಿ ರೆಡ್ಡಿಯವರೇ ಅವ್ರಿಗೂ, ಕಾರ್ಯದರ್ಶಿ ವಿಶ್ವನಾಥ್, ನಮ್ಮ ಕೊಂಡಳ್ಳಿ ವೆಂಕಟರಾಮರೆಡ್ಡಿ, ವೆಂಕಟರಮಣ ರೆಡ್ಡಿ, ರೆಡ್ಡಪ್ಪ ರೆಡ್ಡಿ, ನಾಗರಾಜ ರೆಡ್ಡಿ, ಸೋಮರೆಡ್ಡಿ, ತಿಮ್ಮಾರೆಡ್ಡಿ, ಗುರುರೆಡ್ಡಿ, ವಿಶ್ವನಾಥ್ ರೆಡ್ಡಿ, ನಮ್ಮ ಅಧಿಕಾರಿಗಳಾದಂಥ ರಮೇಶ್ ಅವರು, ನಮ್ಮ ಡಾಕ್ಟ್ರವರು, ನಮ್ಮ ಸುಬ್ರಹ್ಮಣ್ಯ ಮತ್ತು ಎಲ್ಲ ನಮ್ಮ ಅಧಿಕಾರಿಗಳು ಹಾಗೂ ನಮ್ಮ ವರದಿಗಾರರು, ಪತ್ರಿಕಾ ವರದಿಗಾರರು ಮತ್ತು ನಮ್ಮ ಯುವ ಮಿತ್ರರಾದಂಥ ನಮ್ಮ ಸಂಘದವರು ಬಂದಿದ್ದಾರೆ, ಅವರು ಕೂಡ ನಾನು ಸ್ವಾಗತಿಸ್ತಾ, ನಾವು ಸರ್ಕಾರದ ಒಂದು ಸುತ್ತೋಲೆ ವೇಮನ ಜಯಂತಿ ಮಾಡಬೇಕು ಸುತ್ತೋಲೆ ಆದಾಗಿನಿಂದ ನಾವು ಎರಡು ವರ್ಷ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ವಿ. ಹದಿನಾರು ಹದಿನೇಳು ಹದಿನೇಳು ಹದಿನೆಂಟು ಚೆನ್ನಾಗಿ ಮಾಡಿದ್ವಿ. ಒಂದು ನೂರು ನೂರತ್ತು ಪಲ್ಲಕ್ಕಿ ಇಟ್ಕೊಂಡು ಇಲ್ಲಿ ನಮ್ಮ ರೆಡ್ಡಿ ಸಂಘದಿಂದ ಚೆನ್ನಾಗಿ ನಮ್ಮದು ಈ ತಾಲೂಕಿನಲ್ಲಿ ನಮ್ಮ ಜನಸಂಘ ರೆಡ್ಡಿ ಜನಸಂಘ ಬಲಿಷ್ಠವಾಗಿದೆ, ನಾವೇನು ಜೋರಾಗಿದ್ದೀವಿ. ಅದರಿಂದ ಮಾಡಬೇಕು ಅಂತ ಎಲ್ಲ ಡಿಸೈಡ್ ಮಾಡಿದ್ವಿ. ಅದು ನಮ್ಮದೇ ನಮ್ಮ ರಾಮಲಿಂಗಾರೆಡ್ಡಿ ಮಿನಿಸ್ಟರ್ ಸಾಹೇಬರು ಅವರೆಲ್ಲ ಕುರುಡುಮಲ್ಯದಲ್ಲಿ ಒಂದು ಮೀಟಿಂಗ್ ಮಾಡೋಣ, ರೆಡ್ಡಿ ಜನಸಂಘದ ವತಿಯಿಂದ ವೇಮನ ಜಯಂತಿ ಮಾಡೋಣ ಅಂದ್ಬಿಟ್ಟು ಒಂದು ತೀರ್ಮಾನ ಮಾಡಿದ್ದಕ್ಕೆ ನಾವು ಈ ಸಲ ಇದನ್ನು ಗಡಿನಾಡು ಭವನದಲ್ಲಿ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಆದರೂ ಅದೇನೋ ರಿಪೇರಿ ಆಗ್ತಾಯಿದೆ ಅಂತ ಏನೋ ವಿಷಯ ಗೊತ್ತಾಯಿತು. ಆದ್ದರಿಂದ ನಾವೀಗ ತಮ್ಮ ಕಚೇರಿಯಲ್ಲಿ ನಾವು ಏನು ನಮ್ಮ ಕಮಿಟಿ ಮತ್ತು ಎಲ್ಲ ನಮ್ಮ ವರ್ಗದವ್ರು ಬರ್ತೀವಿ ಅವತ್ತು. ಅವತ್ತು ಏನು ಮಾಮೂಲಿ ಏನು ಮಾಡ್ತಾಯಿದ್ವಿ, ಈಗ ಕೊರೋನಾದಿಂದ ಏನು ಮಾಡಿದ್ವಿ ಅದೇ ಥರ ಆಚರಣೆ ಮಾಡಬೇಕಂತ ಡಿಸೈಡ್ ಮಾಡಿದ್ವಿ. ಆದ್ದರಿಂದ ಅದಕ್ಕೆಲ್ಲರೂ ಸಹಕಾರ ಕೊಡ್ತೀನಿ. ಮತ್ತು ತಮ್ಮಲ್ಲಿ ಇನ್ನೊಂದು ನಾನು ಅರಿಕೆ ಮಾಡ್ಕೊಳ್ಳೋದೇನೆಂದರೆ, ಈಗ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಎಲ್ಲ ಸಮುದಾಯದವ್ರಿಗೂ ಸಮುದಾಯ ಭವನಗಳಿದ್ದಾವೆ, ಎಲ್ಲ ಚೌಲ್ಟ್ರಿಗಳು ಕಟ್ಕೊಂಡಿದೆ ಸರ್ಕಾರ ವತಿಯಿಂದ. ಅವ್ರು ನಮ್ಮ ಆಲಂಗೂರು ಶ್ರೀನಿವಾಸ್ ಇದ್ದಾಗ ಎಲ್ಲ ಸಮುದಾಯದವ್ರಿಗೂ ಕೊಟ್ಟಿದ್ದರು ಅವರು. ನಮ್ಮ ಕಮ್ಯುನಿಟಿನವರು ಇದ್ದರು, ನಮ್ಮವರು ನಮ್ಮ ರೆಡ್ಡಿಗಳು ಅಂದರೆ ಸ್ವಲ್ಪ ಸ್ವಾಭಿಮಾನ ಜಾಸ್ತಿ, ಯಾಕೆ ಹೇಳಬೇಕು ಏನು ಮಾಡಬೇಕಂತ. ನಾವು ನಮ್ಮವರು ಕೂಡ ಅವತ್ತು ಆಲಂಗೂರು ಶ್ರೀನಿವಾಸ್ ಅವರು ಹೇಳಿದರು, ನಾನು ನಿಮಗೇನಾದರೂ ಸಹಾಯ ಮಾಡ್ತೀನಿ, ಒಂದು ಇಪ್ಪತ್ತೈದು ಲಕ್ಷ ಧನ ಸಹಾಯ ಮಾಡ್ತೀನಿ. ಅವರು ಮಿನಿಸ್ಟರ್ ಆಗಿದ್ದರು ಅವಾಗ. ಆವಾಗ ಎಲ್ಲರೂ ಕಟ್ಕೊಂಡು ನಮಗೆ ಹಿಂಗೆ ಇದ್ಬಿಟ್ರು ಅಂತ. ಅದರಿಂದ ಇವತ್ತು ನಮಗೆ ಒಂದು ನಿವೇಶನ ಕೊರತೆ ಇರೋದ್ರಿಂದ ತಾವು ಬಂದಿದ್ದೀರ, ನಮ್ಮ ತಾಲೂಕ್ದವರೇ ಮೇಡಮ್ ಅವ್ರು, ನೀವು ನಮ್ಮ
ನಿವೇಶನ ಕೊರತೆ
ನಿವೇಶನ ಇದ್ದಿದ್ರೆ ಇಪ್ಪತ್ತೈದು ಲಕ್ಷ ಕೊಡ್ತಾ ಇದ್ರು ಅವ್ರು ಅವಾಗ ಎರಡ್ ಸಾವಿರದ ನಾಲ್ಕರಲ್ಲಿ.
ಅವು ಕೊಡ್ತಾಯಿದ್ರು, ನಿವೇಶನ ಇದ್ದಿದ್ರೆ ಕೊಡ್ತಾಯಿದ್ರು, ನಾವು ಸಮುದಾಯ ಭವನ ಕೂಡ ಕಟ್ತಾಯಿದ್ವಿ ಕೊಡ್ತಾಯಿದ್ವಿ.
ಹೇಳಿದ್ರು ಮೇಡಮ್, ಎಲ್ಲ ಸಮುದಾಯಕ್ಕೆ ಎಷ್ಟು ಕೊಟ್ಟಿದ್ದೀವೋ ಅಷ್ಟು ಕೊಡ್ತೀವಿ ಅಂತ ಹೇಳಿದ್ರು. ನಮಗೆ ನಿವೇಶನ ಇಲ್ಲ ಇಲ್ಲಿ.
ಆದ್ದರಿಂದ ನಮಗೆ ಏನೋ ತಮ್ಮ
ಅದು ಹರಿಶಿಲ್ಪ ಮೇಡಮ್ ಅವರು ಇದ್ದಾಗ ಕೊಡ್ತೀವಿ ಅಂತ ಹೇಳಿದ್ರು.
ಅದು ಫೈಲು ಇರೋ ಇರೋ ಫೈಲು ಅದು ಫೈಲ್ ಕೂಡ ಇತ್ತು ಅವಾಗ.
ಮಿನಿಸ್ಟರ್ ರಾಮಲಿಂಗಾರೆಡ್ಡಿ ಬಂದಿದ್ರು
ಇವರಿಗೆ ಯಾರಿಗೆ ಗೊತ್ತು ನಮ್ಮವ್ರಿಗೆಲ್ಲ. ಅದು ಫೈಲ್ ಕೂಡ ಸುಮಾರು ದಿವಸದ ಅದು ಎಲ್ಲಿದೆ ಗೊತ್ತಿಲ್ಲ. ಅವಾಗ ಆಗಿತ್ತೆಲ್ಲ ರೆಕಮೆಂಡ್ ಆಗಿತ್ತು, ಅದು ಅಲ್ಲಿಗೆ ನಿಂತೋಯ್ತು. ಆದ್ದರಿಂದ ತಾವು ಪ್ರಿ ತಮ್ಮ ಪೀರಿಯಡ್ನಲ್ಲಿ ನಮಗೇನಾದರೂ ಈ ಟೌನು ಒಳಗಡೆ ಪಕ್ಕದಲ್ಲಿ ಎಲ್ಲಾದರೂ ಒಂದು ಜಾಗ ಕೊಡಿಸೋದು ಬೇಕಾದ್ರೆ ನಾವೊಂದು ಚೌಲ್ಟ್ರಿ ಕಟ್ಟಬೇಕು. ರೆಡ್ಡಿ ಜನ ಸಂಘದಿಂದ ಚೌಲ್ಟ್ರಿ ನಮಗೆ ಅನುದಾನ ಕೊಡೋರಿದ್ದಾರೆ. ಬೆಂಗಳೂರಿನಲ್ಲಿ ನಮ್ಮ ಮಿನಿಸ್ಟರ್ ಆದಂಥ ರಾಮಲಿಂಗಾರೆಡ್ಡಿ ಸಾಹೇಬ್ರಿದ್ದಾರೆ, ನಮ್ಮ ಕುಲಬಾಂಧವರೆಲ್ಲ ಇದ್ದಾರೆ ಬೆಂಗಳೂರಿನಲ್ಲಿ. ಎಲ್ಲರೂ ಸಹಾಯ. ಮೊನ್ನೆ ಒಂದು ಮೀಟಿಂಗ್ ಕರೆದಿದ್ವಿ ನಾವು, ಅವತ್ತು ಮೀಟಿಂಗಲ್ಲೇ ನಮ್ಗೆ ಎರಡು ಲಕ್ಷ ರೂಪಾಯಿ ಕೂಡ ಬಂದ್ಬಿಡ್ತು ಚೆಕ್ ಮುಖಾಂತರ. ಅದರಿಂದ ಕೊಡೋರು ಇದ್ದಾರೆ ನಮ್ಮಲ್ಲಿ. ಅದರಿಂದ ತಾವು ದಯವಿಟ್ಟು ನಮಗೇನಾದರೂ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದರಿಂದ ಒಂದು ಲೆಟ್ರು ಮೇಡಮ್ ಅವ್ರಿಗೂ ಆ ಲೆಟ್ರ್ ಒಂದು ನಿಮಗೆ ಇಷ್ಟು ಮಾಡಬೇಕು ಅಂತ.
ಇದು ಮಾಡ್ತಾ ಇದ್ರು
ಇನ್ನು ಮುಂದೆ ನಾವು ನಮ್ಮ ತಮ್ಮ ಹತ್ರ ಬರ್ತೀವಿ ಡಿಸ್ಕಸ್ ಮಾಡೋಕ್ಕೆ, ಇನ್ನು ನೆಕ್ಸ್ಟ್ ಏನೇನು ಮಾಡಬೇಕು ಅಂತ. ಓಕೆ, ಇಷ್ಟು ಮಾತಾಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು.
ರೆಡ್ಡಿ ರೆಡ್ಡಣ್ಣ
ಮಿನಿಸ್ಟರ್ ಆಗಿದ್ದಂಥ ಆಲಂಗೂರು ಶ್ರೀನಿವಾಸ್ ಅವರು ಎಲ್ಲ ಸಮುದಾಯಕ್ಕೆ ಕೊಟ್ಟಿದ್ರು ಮೇಡಮ್. ಅವಾಗ ಒಂದೊಂದು ಸಮುದಾಯಕ್ಕೆ ಒಂದು ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಯಾವುದೋ ಒಂದು ಯಾವುದೋ ಅನುದಾನದಲ್ಲಿ ಹಾಕ್ಸ್ಕೊಂಬಂದು ಅವರು ಅವಾಗ ಕುಮಾರ್
ಎರಡು ಸಾವಿರದ ನಾಲ್ಕರಲ್ಲಿ
ಎರಡ್ ಸಾವಿರದ ನಾಲ್ಕು
ಹ್ಞೂ ಕುಮಾರಸ್ವಾಮಿ ಅಲ್ಲ ಮೇಡಮ್, ಕುಮಾರಸ್ವಾಮಿ ಸಿ ಎಮ್ ಆಗಿದ್ದರು.
ಆವಾಗಲೇ ಸ್ವಲ್ಪ ನಿವೇಶನ ಗುರುತಿಸ್ಕೊಂಡ್ಬಿಡೋದು. ಇಪ್ಪತ್ತು ವರ್ಷ ಆಯಿತು.
ಸಿ ಎಮ್ ಇದ್ದ ಕುಮಾರಸ್ವಾಮಿ ಸಿ ಎಮ್ ಆಗಿದ್ದಾಗ ತೋರಿಸದೇ ಇದ್ದಿದ್ದಕ್ಕೆ ಅದಕ್ಕೆ ಹಂಗೆ ಹಿಂಗೆ ಹಿಂದೆ ಬಿದ್ದೋಯ್ತು. ಈ ರಾಜಕೀಯ ಪಕ್ಷಗಳು ಅದು ಇದು ಸೇರಿಕೊಂಡು ಆ ಇದರಲ್ಲಿ ಇದಾಗ್ಬಿಟ್ಟು ಸ್ವಲ್ಪ ಇದಾಗಿದೆ.
ಎಲ್ಲ ನಮ್ಮ
ಇವಾಗ ಎಲ್ಲರೂ ಒಂದು ಎಚ್ಚೆತ್ಕೊಂಡಿದ್ದಾರೆ. ನೀವು ನಮಗೆ ಜಾಗ ತೋರಿಸ್ಕೊಟ್ರೆ ನಾವು ಸ್ವಂತವಾಗಿ ನಾವೇ ಕಟ್ಸ್ಕೊತೀವಿ. ನಮ್ಮೇನು ಸರ್ಕಾರದಿಂದ ಏನು ಬೇಕಾಗಿಲ್ಲ, ನಾವೇ ಕಟ್ಟೋಷ್ಟು ದೇವರು ಶಕ್ತಿ ಕೊಟ್ಟಿದ್ದಾರೆ. ಒಳ್ಳೆ ಚೆ ಒಳ್ಳೆ ಇದರಲ್ಲಿದ್ದಾರೆ, ಹೋದರೆ ಕೊಡ್ತಾರೆ ಎಲ್ಲ ಅನುದಾನ. ದಯವಿಟ್ಟು ಅದಕ್ಕೆ ನಮಗೊಂದು ನಿವೇಶನ ಎಲ್ಲಾದರೂ ಒಂದು ಮಾಡಿಕೊಡ್ಬೇಕಂತೇಳಿ ನಿಮ್ಮಲ್ಲಿ ಮಾಡ್ತಾನೆ ನಾನು ಎರಡು ಮಾತು ಮುಗಿಸ್ತೀನಿ.
ಮಾತಾಡ್ತಾರಣ್ಣ.
ದಂಡಾಧಿಕಾರಿಗಳೇ ಮತ್ತು ಸಿಬ್ಬಂದಿ ವರ್ಗದವರೇ ಮತ್ತು ಪಾ ಪತ್ರಕರ್ತರೇ, ಈ ದಿವಸ ವೇಮನ ಜಯಂತಿ ಇದಕ್ಕೆ ಸಭೆಯನ್ನು ಮಾಡಬೇಕಂತ ಕರೆದಿದ್ದಾರೆ. ಮೇಡಮ್ ಕೇಳೋದೊಂದೇ, ದಯವಿಟ್ಟು ನಮಗೊಂದು ಜಾಗವನ್ನು ಸಹ ಸಹಕಾರ ಮಾಡಿ ನಮ್ಮ ಜನಾಂಗಕ್ಕೆ ಕೊಡಬೇಕಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ ತಿಳಿಸ್ತಾ ಇದ್ದೀನಿ.
ಓದ್ಬಿಡ್ತೀನಿ, ಓದ್ಬಿಟ್ಟು ತಮಗೆ ಸಲ್ಲಿಸ್ತೀನಿ. ಮಾನ್ಯ ತಹಸೀಲ್ದಾರ್ ಅವರ ಘನ ಸನ್ನಿಧಾನಕ್ಕೆ ವಿಷಯ ಮುಳಬಾಗಿಲು ತಾಲೂಕು ರೆಡ್ಡಿ ಜನಸಂಘದ ಬೇಡಿಕೆಗಳನ್ನು ಈಡೇರಿಸುವ ಬಗ್ಗೆ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಮುಳಬಾಗಿಲು ತಾಲೂಕಿನಲ್ಲಿ ರೆಡ್ಡಿ ಸಮುದಾಯವು ಸುಮಾರು ಇಪ್ಪತ್ತೆರಡು ಸಾವಿರ ಜನಸಂಖ್ಯೆ ಇದ್ದು, ಇದುವರೆಗೂ ನಮ್ಮ ಸಮುದಾಯಕ್ಕೆ ಯಾವುದೇ ರೀತಿಯ ಸಮುದಾಯ ಭವನ ಅಥವಾ ವಿದ್ಯಾಸಂಸ್ಥೆ ಇಲ್ಲದೇ ಇರುವುದರಿಂದ ನಮ್ಮ ಸಮುದಾಯದ ಸಂಘಕ್ಕೆ ವಿದ್ಯಾಸಂಸ್ಥೆಯನ್ನು ಪ್ರಾರಂಭಿಸಲು ನಗರಕ್ಕೆ ಹೊಂದಿಕೊಂಡಿರುವಂಥ ಎರಡು ಎಕರೆ ಜಮೀನು ಮತ್ತು ಸಮುದಾಯ ಭವನ ನಿರ್ಮಿಸಲು ನಗರದಲ್ಲಿ ನಿವೇಶನವನ್ನು ಮಂಜೂರು ಮಾಡಿಕೊಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೋರಿಕೊಳ್ಳುತ್ತೇವೆ. ಹಾಗೂ ಮುಳಬಾಗಿಲು ನಗರದ ಹೊಸ ನ್ಯಾಯಾಲಯದ ಮುಂಭಾಗದ ವೃತ್ತಕ್ಕೆ ಶ್ರೀ ಮಹಾಯೋಗಿ ವೇಮನ ವೃತ್ತ ಎಂದು ನಾಮಕರಣ ಮಾಡಿಸಿಕೊಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೋರಿಕೊಳ್ಳುತ್ತೇವೆ. ಮೆಮೊರಂಡಮ್ ಜಯರಾಮಣ್ಣ ವಿಶ್ವನಾಥ್ ರೆಡ್ಡಣ್ಣ ನಿಲ್ಸ್ಕೊ.
ಸರಿಗೆ ಪಟ್ಕೋ ಪೇಪರ್ ಸರಿಗೆ ಪಟ್ಕೋ.
ಉನ್ನಿ ಪರವಾಗಿಲ್ಲ.
ಸಲ್ಲಿಸಿದ್ದಾರೆ. ನಾನು ಇದನ್ನು ಪರಿಶೀಲನೆ ಮಾಡ್ತೀನಿ, ಪರಿಶೀಲನೆ ಮಾಡಿ ಕ್ರಮ ತೆಗೆದುಕೊಳ್ತೀನಿ.
ನಮ್ಮ ಎಲ್ಲರ ಒಂದು ಅನಿಸಿಕೆಯನ್ನು ತಿಳಿಸಿದ್ದೀರಾ.
ತಗೊಂಡೋಗೋದು ಹಾಂ
ಇವಾಗ ಹತ್ತೊಂಬತ್ತನೇ ತಾರೀಕು ಸರ್ಕಾರದ ಒಂದು ಸುತ್ತೋಲೆಯಂತೆ ಎಲ್ಲ ಕಚೇರಿಗಳು, ಎಲ್ಲ ಗ್ರಾಮ ಪಂಚಾಯತ್ಗಳು ಎಲ್ಲ ಕಡೆ ಕೂಡ ನಾವು ಸುತ್ತೋಲೆ ಹೊರಡಿಸ್ತೀವಿ.
ಮಾಮೂಲಿ ಇಂಥ ತಗೊಂಬ ನೀನು ಮಾಪು
ಹ್ಞೂ
ಜೊತೆಗೆ ನೀವು ಅವತ್ತು ಏನಾದರೂ ಬರ್ತೀವಿ ಅಂದರೆ ಒಂದಷ್ಟು ತಿಂಡಿ ಕೂಡ ನಮ್ಮ ಕಡೆಯಿಂದನೇ ಮಾಡಿಕೊಡ್ತೀವಿ.
ಇಲ್ಲ ಇಲ್ಲ ಬರ್ತೀವಿ ನಾವು. ನೂರು ನೂರ ನೂರು ನೂರೈವತ್ತು ಜನ
ನೀವು ಎಷ್ಟು ಜನ ಬರ್ತೀರಿ ಅಂತ ನಮ್ಗೆ ಅಂದಾಜು ಹೇಳಿದ್ರೆ, ಅವತ್ತು ವರ್ಕಿಂಗ್ ಡೇ ಅಲ್ಲ, ರಜಾ ದಿವಸ.
ಯಾವುದು ಚೆನ್ನಾಗಿರೋದು ತಗೊಂಡು ಬಾ.
ಹ್ಞೂ
ಹ್ಞೂ
ಆದ್ರೂ ನೀವೆಲ್ಲ ಬರ್ತೀರಿ, ನಮ್ಮ ಕಚೇರಿಯಿಂದನೇ ಒಂದು ತಿಂಡಿ ವ್ಯವಸ್ಥೆ ಏನಾದರೂ ಮಾಡ್ತೀವಿ ಪ್ರಯತ್ನ.
ನಿಮ್ಗೆ ಮಾಡಿಸಿ ನಿಮ್ಗೇನೋ ಶಾರ್ಟೇಜ್ ಬಿದ್ದರೆ ನಮ್ಗೆ ಹೇಳಿ, ನಾವು ಕೊಡ್ತೀವಿ, ಏನು ಪ್ರಾಬ್ಲಮ್ ಏನಿಲ್ಲ.
ನೂರೈವತ್ತು ಜನ ನೂರೈವತ್ತು ಜನ.
ನೂರೈವತ್ತು ಜನಕ್ಕೆ ನಾನು ವ್ಯವಸ್ಥೆ ಮಾಡಿಸ್ತೀನಿ. ಪೂಜೆ ಇರುತ್ತೆ, ಎಲ್ಲ ಬನ್ನಿ ಭಾಗವಹಿಸಿ ಇದು ಮಾಡಿ ಮುಕ್ತಾಯ ಮಾಡೋಣ.
ಸರಿ, ಅದು ಮಾಡಿಸೋ ವ್ಯವಸ್ಥೆ ಮಾಡಿ.
ಆಯ್ತು.
ಪಲ್ಲಕ್ಕಿ ಒಳ್ಳೆ ಕುರುಡ್ಮಲ್ ನೆಕ್ಸ್ಟ್ ಜನವರಿ ಐತಾನೆ.
ಎಲ್ಲ ತಾವೆಲ್ಲ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ.